ಹೆಂಗಿದೆ ಗೈಸ್ ನಮ್ಮದು ದೇವರು ಲಕ್ಷ್ಮಿ ಕಲ ಕಲ ಕಲಕ ಅಂತ ಇದೆ. ಅಲ್ಲ ಅಲ್ಲ ಜೋರಾಗಿ ಅಲ್ಲಾಡ್ಸೋದು. ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಐದು ಗಂಟೆಗೆ ಎದ್ದು ರಾತ್ರಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಯಾವ ಥರ ರಂಗೋಲಿ ಹಾಕ್ತೀನಿ ಅಂತ ನಂಗೆ ತುಂಬ ಹುಚ್ಚು ಗೊತ್ತಲ್ಲ ನಿಮಗೆ, ರಂಗೋಲಿ ನಾನು ಎಷ್ಟು ಚೆನ್ನಾಗಿ ಹಾಕ್ತೀನಿ ಅಂತ. ನನಗೆ ನಾನೇ ಚೆನ್ನಾಗಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ಗೈಸ್, ಎಷ್ಟು ಚೆನ್ನಾಗಿದೆಯಾ ರಂಗೋಲಿ, ಯಾವ ಥರ ಹಾಕಿದ್ದೀನಿ ಅಂತ. ಓಕೆ ಗೈಸ್, ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ, ಸ್ವಲ್ಪ ಸಾರಿ, ಬೇಜಾರು ಮಾಡ್ಕೋಬೇಡಿ. ಯಾಕೆ ನನ್ನ ಫೋನ್ ಮೂರು ದಿವಸದಿಂದ ಅದು ಏನಾಗಿದೆಯೋ ಗೊತ್ತಿಲ್ಲ, ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ. ಸೊ ಹಂಗಾಗಿ ಎಲ್ಲ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಗೈಸ್. ಬೆಳಗ್ಗೆ ಎಲ್ಲ ಬೇಗ ಎದ್ದು ಅಲ್ಲಿ ಪಕ್ಕದ ಮನೆಯೆಲ್ಲ ಫುಲ್ ಪೂಜೆ ಆಗಿತ್ತು ಐದು ಗಂಟೆ ಹೊತ್ತಿಗೆ, ಅಲ್ಲೆಲ್ಲ ಸುಪ್ರಭಾತ ಹಾಕಿ ಜೋರಾಗಿ ಕೇಳಿಸ್ತಾ ಇತ್ತು. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಸಲ ನಮ್ಮ ಅಕ್ಕಾರ ಮನೇಲಿದ್ದೀನಿ. ನಮ್ಮ ಅಕ್ಕಾರ ಮನೆಗೆ ಬಂದು ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಫಸ್ಟ್ ಅವ್ಳು ಮದುವೆ ಆಗಿ ಒಂದು ಹದಿನೆಂಟು ವರ್ಷ ಅಲ್ಲ, ಒಂದು ಹದಿನೆಂಟು ವರ್ಷ ಆಯ್ತೇನೋ, ನಾನು ಫಸ್ಟ್ ಟೈಮ್ ಅವ್ರ ಮನೆ ಹಬ್ಬಕ್ಕೆ ಬಂದಿರೋದು. ನಾನು ಚೆನ್ನಾಗಿತ್ತು, ಚೆನ್ನಾಗಿ ಕೂರಿಸಿದ್ವಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ವಿ ಅಂತ ನೀವು ನೋಡಿರಲ್ಲ. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಓಕೆನಾ? ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ ಗೈಸ್, ಲೈಕ್ ಕೊಡೋದನ್ನು ಮರೆಯಬೇಡಿ. ನನಗಂತೂ ತುಂಬ ಖುಷಿಯಾಗೈತೆ ಅವ್ರ ಮನೇಲಿ ಹಬ್ಬ ಮಾಡಿದ್ದು. ನನಗೊಂದು ಅಂತ ಅನ್ನಿಸ್ತು, ನಾನು ಹಬ್ಬ ಮಾಡಬೇಕು ಅಂತ. ನೋಡೋಣ, ನಾನು ಮುಂದಿನ ವರ್ಷ ಏನಾದರೂ ಲಕ್ಷ್ಮಿ ಒಲ್ದು ಹಬ್ಬ ಮಾಡೋ ಮನ್ಸು ಕೊಡ್ತಿದ್ದಾಳೆ ಅಂತ ಅಂದರೆ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನೋಡಿ, ಲಾಸ್ಟಿಗೆ ಔಟ್ಪುಟ್ಟು ಈ ಥರ ಬಂತು. ನನಗೇನೋ ತುಂಬ ಇಷ್ಟ ಆಯ್ತು ಈ ragole, ಚೆನ್ನಾಗೂ ಬಂತು. ನಾನು ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ ragole, ನಾನು ಕತ್ಲಲ್ಲಿ ಕ ಸ್ಟಾರ್ಟ್ ಮಾಡಿದ ragole ಬೆಳಕರ್ದೋಗೋಯ್ತು ಗೈಸ್. ನಾನು ಅಡುಗೆ ಅಥವಾ ಅಡುಗೆ ಅಂತಿದ್ದೀನಿ, ಸಾರಿ, ನಾನು ಇದು ಮಾಡೋ ಹೊತ್ತಿಗೆ, ragole ಬಿಡೋ ಹೊತ್ತಿಗೆ ತುಂಬ ಖುಷಿ ಆಯಿತು. ಅಲ್ಲಿದ್ದಿದ್ದು ಒಂಥರ ಹಬ್ಬದ ಫುಲ್ ದೊಡ್ಡ ಏನೋ ಹಬ್ಬ ಮಾಡ್ತಿದ್ವಿ ಅನ್ನೋ ಥರನೇ ಸಡಗರ ಇತ್ತು. ಅವ್ರ ಮನೇಲಿ ಮಾಡಿದ್ದು ಬೇರೆಯವ್ರ ಮನೆಗೆ ಹೋಗಿದ್ದೀನಿ ಅನ್ನೋ ಫೀಲ್ ಆಗಲಿಲ್ಲ, ನಮ್ಮ ಮನೇಲೇ ನಾನು ಹಬ್ಬ ಮಾಡ್ತಿದ್ದೀನಿ ಅನ್ನೋ ಫೀಲ್ ಆಯಿತು ಗೈಸ್. ಅವ್ರಿಗೂ ಈಗ ಸವಿತಕ್ಕ ಈಗ ನಮ್ಮ ಅಕ್ಕನ ಮನೆಗೆ ಹೋಗಿದ್ದೀವಿ, ಅತ್ತೆ ಮಗಳ ಮನೆಗೆ ಹೋಗಿದ್ವಿ, ಆ ಥರ ಈ ಥರ ಓ ನೆಂಟ್ರ ಮನೆಗೆ ಬಂದಿದ್ವಿ ಅನ್ನೋ ಫೀಲ್ ಆಗೋಲ್ಲ, ಏನೋ ನಮ್ಮಲ್ಲೇ ಇದ್ದೀವಿ ಅನ್ನೋ ಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಆ ಥರ ಕಂಫರ್ಟಬಲ್ ಫೀಲ್ ಕೊಡ್ತಾರೆ ಗೈಸ್ ಅವ್ರ ಮನೆಯವರು. ನಂಗೆ ತುಂಬ ಇಷ್ಟ. ಅವಳಿಗೂ ನನಗೂ ಏನೋ ಒಂಥರ ಕನೆಕ್ಷನ್, ಅಕ್ಕನ ಥರನೇ ಬಾಂಡಿಂಗು. ನೋಡಿ, ರಾತ್ರಿ ಎಲ್ಲ ರೆಡಿ ಮಾಡಿದ್ವಲ್ಲ, ರಾತ್ರಿ ಮಲ್ಕೊಳೋ ಹೊತ್ಗೂ ಅನ್ನ ಅಷ್ಟೇ ಎರಡು ಗಂಟೆ ಆಗೋಯಿತು. ಸೊ ರಾತ್ರಿ ಎಲ್ಲ ಇಷ್ಟು ರೆಡಿ ಮಾಡಿದ್ವಿ. ಇವಾಗೆಲ್ಲ ಹೂ ಮಡಿಸಿ ಅಲಂಕಾರ ಮಾಡಿ ಆ ಕಡೆ ಫ್ರೂಟ್ಸು ತ ನಾವೇನೇನು ಚಕ್ಲಿ ಕೋಡ್ಬಳೆ ಮಾಡಿದ್ವಿ ಎಲ್ಲ ಇಡಬೇಕು ನೋಡಿ. ನಿಖಿಲು ಮತ್ತು ನನ್ನ ಮಗಳು ಇನ್ನೂ ಮಲಗಿದ್ದಾರೆ. ಬೆಳಿಗ್ಗೆ ಆರು ಗಂಟೆ ಆರೂವರೆ ಆಯಿತು. ಸೊ ಅಲ್ಲಿ ragole ಎಲ್ಲ ಬಿಟ್ಟು ಇಲ್ಲಿಗೆ ಬಂದು ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಎಲ್ಲ ರಾತ್ರಿ ಎಲ್ಲನ ರಾತ್ರಿ ಎಲ್ಲ ಸಾರಿ ನಿನ್ನೆನೇ ಸಂಜೆನೇ ವಾಶ್ ಮಾಡಿಟ್ಟಿದ್ವಿ ದೀಪ, ದೇವ್ರ ಸಾಮಾನು ಏನೇನು ಬೇಕು ಅಂತ. ಸೊ ಅದಕ್ಕೆಲ್ಲ ಕುಂಕುಮ ಇಟ್ಬಿಟ್ಟು ರೆಡಿ ಮಾಡಿಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ragole ಬಿಟ್ಟು ಸ್ನಾನ ಮಾಡಿಕೊಂಡು ಎಲ್ಲ ಕುಂಕುಮ ಎಲ್ಲ ಇಟ್ಬಿಡೋಣ, ಆಮೇಲೆ ದೇವರಿಗೆ ಅಲಂಕಾರ ಮಾಡೋಣ ಅಂತ ಕುಂಕುಮ ಇಡ್ತಾಯಿದ್ದೀನಿ. ಸುಪ್ರಭಾತ ಹಾಕಿದ್ವಿ ದೇವ್ರ ಸಾಂಗು. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಗೈಸ್. ನಂಗೆ ತುಂಬ ಖುಷಿ ಆಯಿತು, ನನಗೂ ಮಾಡಬೇಕು ಅನ್ನೋ ಫೀಲ್ ಬರ್ತಾಯಿದೆ ಲಕ್ಷ್ಮೀ ಹಬ್ಬನ.
ನಾವು ನಾರ್ಮಲಿ ಪೂಜೆ ಮಾಡ್ತೀವಿ ಅಷ್ಟೇ. ಮನೇಲಿ ಕುಂಕುಮ ಮಡ್ಲಕ್ಕಿ ಇಟ್ಬಿಟ್ಟು ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ಹಂಗೆ ಮೂರು ಜನ ಮುತ್ತೈದೆಯರಿಗೆ ಕುಂಕುಮ ಕೊಡ್ತೀವಿ. ಬಟ್ ಅವ್ರ ಮನೆಗೆ ಹೋದ್ಮೇಲೆ ನಂಗೆ ಆ ಥರ ಫೀಲ್ ಆಯಿತು, ನಾನು ಮಾಡಬೇಕು ಅಂತ ಅನ್ನಿಸ್ತು. ನೋಡೋಣ, ದೇವರು ನೆಕ್ಸ್ಟ್ ಇಯರ್ ದೇವ್ರು ಒಳ್ಳೇದು ಮಾಡಿದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ನಿಮ್ಮ ಮನೆಗಳಲ್ಲೆಲ್ಲ ಯಾವ ಥರ ಹಬ್ಬ ಮಾಡಿದ್ರಿ, ನೈಟೆಲ್ಲ ಮಲ್ಕೊಂಡ್ರಾ ಇಲ್ವಾ ಅಂತ ಹೇಳಿ ಗೈಸ್. ನೋಡಿ, ನೈಟೆಲ್ಲ ಇಷ್ಟು ರೆಡಿ ಮಾಡಿ ಕೂರಿಸಿದ್ವಿ ಲಕ್ಷ್ಮಿಗೆ. ಇವಾಗೆಲ್ಲ ಮಿಕ್ಕಿದ್ದೆಲ್ಲ ಒಡವೆ ಹಾಕಿ ಹೂವು ಮಾಡಿಸಿ ಎಲ್ಲ ಇದು ಮಾಡಬೇಕು. ನೋಡಿ, ತಾಳಿ ಕಟ್ತಾಯಿದ್ವಿ ಲಕ್ಷ್ಮೀ ದೇವಿಗೆ, ಅರ್ಶಿನ ಕೊನೆದು. ಅದಕ್ಕೆ ಎಷ್ಟು ಬೇಕು ನಾವು ಮುಂಚೆ ಎಲ್ಲ ಒಡವೆ ಎಲ್ಲ ಹಾಕ್ಬಿಟ್ಟಿದ್ವಿ. ಸೊ ಹಂಗಾಗಿ ಇವಾಗ ಮೇಗಡಿಕೆ ತಾಳಿ ಕಟ್ಟೋಣ ಅಂದ್ಬಿಟ್ಟು ತಾಳಿ ಕಟ್ತಾಯಿದ್ದು. ಅರ್ಶಿನ ಕೊಂಬ ಸವಿತಕ್ಕ ತಾಳಿ ಕಟ್ತಾಯಿದ್ಲು ಪ್ರತಿಷ್ಠಾಪನೆ ಮಾಡಿ. ನಿಜವಾಗ್ಲೂ ಗೈಸ್ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ನಾನು ಹೇಗೆ ರೆಡಿಯಾಗಿದ್ದೆ ಅಂತಲೂ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? ಇಷ್ಟ ಆಯಿತಾ ನಿಮಗೆ ಈ ವಿಡಿಯೋ? ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್, ಓಕೆ? ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ, ಓಕೆನಾ? ನಮಗೆ ಎಷ್ಟು ಖುಷಿ ಆಯಿತು ಅಂದರೆ ಹಬ್ಬ, ಲಕ್ಷ್ಮಿ ಹಬ್ಬ, ನಾವು ಲಕ್ಷ್ಮಿ ಥರನೇ ರೆಡಿಯಾಗಿದ್ವಿ. ಇಷ್ಟ ಆಯಿತು, ಖುಷಿ ಆಯಿತು. ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ವಿ. ಮತ್ತು ಲಕ್ಷ್ಮಿಗೆ ಇದ್ರ ಹಾರನೂ ಮಾಡಿದ್ವಿ ನಾವು, ಲಕ್ಷ್ಮಿ ಹಾರನ,
ನೋಡಿ ಗೈಸ್, ದುಡ್ಡಿನ ಹಾರ ಮಾಡ್ತಾ ಇದೀವಿ ಲಕ್ಷ್ಮಿಗೆ.
ಸಾರಿ ದುಡ್ಡಿನ ಹಾರನ.
ನಮ್ಮಲ್ಲೂ ಒಂದು ಲಕ್ಷ್ಮಿ ಐತೆ, ಹಾಕೋಣ ಅಂತ ಅನ್ಕೊಂಡು ಆ ಲಕ್ಷ್ಮಿನ. ಆ ಲಕ್ಷ್ಮಿ ಕಾಯಿನ್ ಕೊಟ್ಟಿರೋದೇ ಪ್ರಾಬ್ಲಮ್ ಆ ಲಕ್ಷ್ಮಿಗೆ. ಇನ್ನು ದುಡ್ಡಿನಾರ ಎಲ್ಲಿಂದ ಮಾಡೋಣ? ಇನ್ನೊಂಚೂರು ಇನ್ನೊಂಚೂರು. ಅದಕ್ಕೆ ಈ ಥರ ಮಾಡಿ ಹಾಕ್ತಾಯಿದೀವಿ ಟೈಟ್. ಚೆನ್ನಾಗಿದೆಯಾ? ಅಲಂಕಾರ ಎಲ್ಲ ಮಾಡಿದೀವಿ ನೋಡಿ. ಇಲ್ಲಿ ಒಂದ್ಸಲ ಫೈನಲ್ ಔಟ್ಪುಟ್ ತೋರಿಸ್ತೀವಿ. ಸದ್ಯಕ್ಕೆ ಹಂಗೆ ನೋಡ್ಕೊಂಡಿದ್ದೀವಿ ರಫಾಗಿ. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹೆಂಗೆ ಡ್ರೆಸ್ ಮಾಡಿದ್ವಿ ಅಂತ. ಅಲಂಕಾರ, ಸಾರಿ, ನಮಗೆ ಡ್ರೆಸ್ ಅಲಂಕಾರ ಅಲಂಕಾರ ನಾವೇ ಇನ್ನೂ ಅಲಂಕಾರ ಆಗಿಲ್ಲ. ನಂಗೆ ಎಷ್ಟು ಸೆಕೆಂಡಿಗೆ ಬೇಡ, ಆರು ಸೆಕೆಂಡಿಗೆ ಸಾಕು ಬಿಡು. ನೋಡಿ ಗೈಸ್, ಹೆಂಗೆ ಬರ್ತೈತೆ, ಹೆಂಗೆ ಬಂದೈತೆ ಅಲಂಕಾರ, ಸಖತ್ತಾಗೈತಲ್ಲ.
ನಿನಗೆಲ್ಲಿ ಇಕ್ಕಿದ್ದೆ?
ಕರೆಕ್ಟಾಗಿ ಸೆಂಟ್ರಲ್
ಹಿಂಗೆ ಅಡ್ಡಡ್ಡ. ಇವಾಗ ದೇವ್ರ ಸಾಂಗ್ ಹಾಕ್ಬೇಕಾಯ್ತು.
ಅದು ಸುತ್ತಲಿಲ್ವಲ್ಲ ಹೂವನ ಪೂಜೆ ಮಾಡಕ್ ಇಲ್ಲಿ ಸುತ್ತೋರ್ಗೆಲ್ಲ ಬಾಗಿಲು ಬಂದಾರ ದಾಸವಾಳ ತಂದಿರ್ತೇವ ಆ ಕಡೆ ಸೈಡಲ್ಲ,
ತಡಿಯಮ್ಮ ತಡಿಯಮ್ಮ. ಎಲ್ಲ ಹೂವು ಅದು.
ಇದು ಅಲ್ಲೇ ಸೈಡದಿರ್ಬೇಕು ನೋಡು.
ಇಲ್ಲಿ ಸೈಡಲ್ಲಿ ದಾಸವಾಳ ತಗೊಂಡ್ ಎರಡು ಬಾಗಿಲು ಗಿಡ
ಗಂಟಲು ಎಡ್ಸ್ಕೊಂಡು ನನ್ನ ಮಗಳು ದಿನ ಸ್ನಾನ ಆಗಿಲ್ಲ, ಬೇಗ ಪೂಜೆ ಆಯ್ತೈತೆ, ಅದಕ್ಕೆ ಅವ್ರ ಸ್ನಾನ ಇಲ್ಲ. ನಮ್ದೆಲ್ಲ ಸ್ನಾನ ಆಗಿದೆ.
ಇನ್ನೊಂದ್ ತರ.
ನನ್ನ ಮಗಳು ಮೆಹಂದಿ ಹಚ್ಚಿಸ್ಕೊಂಡು ಮೆಹಂದಿ ತೊಳಿತಾವಳೆ.
ಉಗ್ರಲ್ಲಿ ಕೇರಿ ಹೋಗುತ್ತೆ ಒಣಗಿತ್ತು.
ಸರಿ, ಎಲ್ಲಿ ಮೆಹಂದಿ ತೋರ್ಸು. ಹಾಂ, ಗುಡ್ ಗುಡ್. ಬೇಗ ತೊಳಿತಿದ್ಯಲ್ಲವ?
ಸರಿ ಇಲ್ಲ, ನೀನು ಹೋಗ್ಬಿಡು ಫಸ್ಟು.
ಸರಿ ಇಲ್ಲ ಅಂದ್ರೆ ಏನೇ ಅರ್ಥ?
ಸರಿ,
ನನ್ನ ಮಗಳ ಮೇಲೆ ಏನೋ ಸುಳ್ಳು ಹೇಳ್ತೀಯಲ್ಲ ಯಾಕ ನೀನು?
ಏನು ಜೋರ ಮಾತಾಡಂಗಿಲ್ಲ, ಅನ್ನಂಗಿಲ್ಲ, ಊನಂಗಿಲ್ಲ. ನಿನ್ನ ಮಗಳು ಏನನ್ನ ಮಾತಾಡ್ತಾಳೆ?
ಏನು ನನ್ನ ಮಗಳಿಗೆ ಆವಾಜ್ ಆಗ್ತಾ ಇದೀಯ ನೀನು? ಎಷ್ಟು ಚೆನ್ನಾಗಿ ಹತ್ತೈತೆ ಕಣ್ಚರಿ.
ಮುಸುಡಿ ಮಾತ್ರ ಮೂರ್ ಕಡೆಗೆ ಇಟ್ಕೊಂಡು ಕೂತ್ಕೊತಾಳೆ. ಏನಾರು ಹೇಳಿರಿ, ಇವಳು ಉಣ್ಣಲ್ಲ ತಿನ್ನಲ್ಲ, ಇವಳು ಹಿಡ್ಕಿಯವಳು, ಇವಳು ಒಳ್ಳೇಳು ಅಂತ ಹೇಳ್ಬೇಕು ನಾನು. ಹಾ
ಓಯ್ ಹುಷಾರನ್ನು
ಸರಿ, ನಿನ್ನ ಒಳ್ಳೇಳು ಅಂತ ಹೇಳ್ಕೋಬೇಕಾ ಎಲ್ಲಾರು ಕೊಟ್ಟು ನಾನು?
ಹುಷಾರನ್ನು.
ಏನವ
ಸಂಜೆ ಈವ್ನಿಂಗ್ ಈ ಥರ ಕಾಣಿಸ್ತೈತಿ, ಸಖತ್ತ ಕಾಣಿಸ್ತೈತಿ ಇವಾಗ ಅಲ್ವನೇಕ? ಇವಾಗ ರಿಯಲ್ ವರಮಹಾಲಕ್ಷ್ಮಿ ಹಬ್ಬ
ನಂದ್ರಲ್ಲಿ ಒಂದೆರಡು ತೆಗ್ದಿಟ್ಟಿರು.
ಈ ಥರ ರೆಡಿ ಆಗಿದೆ.
ಏ
ಇಲ್ಲಪ್ಪ,
ನೋಡ್ದಲ್ಲ
ನಿನ್ ಕತೆ ನೋಡಿ ನಂಗೆ ನಗು ಬತ್ತೈತೆ.
ಥೋ, ನನಗೆ ಅರ್ಧ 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 ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಇರ್ತಿದ್ದೆ ನೆನ್ಪು. ನಿನ್ನಿಂದ ಎಲ್ಲ ಇಲ್ಲ ಬಿಟ್ಟಿದ್ವಿ ಬಾಗಿಲು ಅಂತ ಇವತ್ತೆಲ್ಲ ಕಾಣಿ.
ಹೇಗೆ ಕಾಣಿಸ್ತಾ ಇದ್ದೀನಿ
ಅದೊಂದು ಕಾಡ್ ಪಾಪ ಹಣ್ಣು ಕೂಡ.
ನೋಡಿ ಗೈಸ್, ragole ಬಿಡಿಸಿದ್ದೆ. ಇವಾಗ ಯಾರೋ ಅರ್ಶಿನ ಕುಂಕುಮಕ್ಕೆ ಬಂದರು, ಪಾಪು ಕರ್ಕೊಂಡ್ ಬಂದಿದ್ರು. ಎಲ್ಲ ನಾವು ನೋಡಲಿಲ್ಲ, ಒಳಗಡೆ ಕುಂಕುಮ ಕೊಡ್ತಿದ್ವಿ, ಎಲ್ಲ ಅಳ್ಸೋಗ್ಬಿಟ್ಟವ್ರೆ, ಬೇಜಾರಾಯ್ತೈತಿ. ಹ್ಞೂ ಎಷ್ಟು ಚೆನ್ನಾಗಿ ಬಿಡಿಸಿದ್ದೆ ಬೆಳಗ್ಗೆ ಎದ್ದು, ಎಲ್ಲ ಡಮಾರ್ ಡಮಾರ್ ಡಮಾರ್.
ನೋಡಿ ಗೈಸ್, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡೋಕ್ಕೆ ರೆಡಿ ಮಾಡ್ತವ್ರೆ.
ನೋಡಿ ಗೈಸ್, ಕ್ಯಾಮ್ರಾಮನ್ನ ಅಲ್ಲಿ ಹೂವನೂ ಇಲ್ಲ, ನೀವೇ ಬೆಳೆಸ್ತಿದ್ಯಾ? ಅಲ್ಲಾಡ್ಸ್ ಅಲ್ಲಾಡ್ಸ್. ಕೈ ಮುಗ್ದು ಅಡ್ಬೇಡಿ,
ಅಲ್ಲಿ.
ಬಿಸಿ ಕೈ ಮುಗ್ದು ಅಡ್ಬೇಡಿ, ಕೈ ಮುಗಿ.
ಹ್ಞೂ ಮುಗ್ದೆ, ನೀವು ಮುಗಿದೆ ಮುಗ್ದೆ ನೋಡಿ. ಈಗ ಅದು ಬಿಡಿ. ಹ್ಞೂ ಹ್ಞೂ ಹಂಗೆ ಬೀಳಿ. ಇವತ್ತೇನು
ಹಾ, ಏನ್ ನೀನ್ ಮಾತಾಡ್ಕೊಬಿಟ್ರ
ನಾವು ಇವಳಿಂದಲೇ ನಾನು ಹಿಂಗೆ ಇಟ್ಕೊಂತ ಇದ್ದೀನಿ.
ಮೇಲ್ ಬಂತು, ನೀವು ಇಟ್ಕೊಳ್ಳಿ.
ಕೂಲಾಡ್ಪೆಟ್ನಮ್ಮ, ಕೂಲಾಡ್ಪೆಟ್ನು.
ಬಿದ್ದೋಗುತ್ತೆ, ಬೇಡ ಸಾಕು.
ಸೀರೆ ಮತ್ತೆ ಚೇಂಜ್ ಮಾಡ್ಬಿಟ್ಟ.
ಹ್ಞೂ, ಅದು ಚೇಂಜ್ ಮಾಡಿ ತಗೊಂಬಂದಕ್ಕ. ಅದು ಡ್ಯಾಮೇಜ್ ಆಗಿತ್ತು. ಅದು ಕಲರ್ ಸೂಪರಾಗಿ ಕಾಣಿಸೋದು ಒಳ್ಳೆ.
ಏನು ಮಾಡೋಕ್ಕಾಗಲ್ಲ. ಬಾ ಸರಿ, ಆಮೇಲೆ ಅಂಗಡಿ ಹತ್ರನೇ ಇರ್ತೀನಿ ಬಾ.
ಅದು ಸಿಯಲ್ಲ ಅಂತ ನಾನು ಅದ್ರಲ್ಲಿ ಮಾಡ್ಕೊಳ್ಳೋದು.
ಹ್ಞೂ
ಪಾಯಸ ಕೊಟ್ಟ, ಪಾಯಸ ಕೊಟ್ಟ.
ಅಯ್ಯೋ ಅವ ಫಸ್ಟ್ ಪಾಯಸ ಕೊಡು, ಆಗ್ತೆಲ್ಲ ಪಾಯಸ ಕೊಡು.
ಪಾಯಸ ಕುಡಿತೀನಿ ಕುಡಿತೀಯಾ?
ಈ ಕಡೆ ಬೆಂಗಳೂರು ಕಡೆ ಸಾಮಾನ್ಯ ಅಡಿಗೆ ಮನೆ ಎಲ್ಲ ಚಿಕ್ಕ, ನಮ್ಮ ಕಡೆ ಈ ಥರ ದೊಡ್ಡವಿಲ್ಲ.
ತಿಂತೀವ? ದೋಸೆ ತಿಂತವಳೆ. ಎಲ್ಲ ಫ್ರೂಟ್ಸ್ ಎಲ್ಲ ತೆಗ್ದಿದ್ದೀವಿ.
ಅದೆಲ್ಲ ಮಾಡ್ಕೊಂತಾರೆ.
ಊಟ ಮಾಡ್ತಾಯಿದ್ದೀವಿ ಗೈಸ್, ಸ್ಪೆಷಲ್ ಊಟ ಹಬ್ಬದ್ದು ಅಲ್ವಾ ಚರಿ?
ಕೊಡೋ ಸಾಮಾನು
ಚೆನ್ನಾಯ್ತೇನಮ್ಮ?
ಅದು ತೆಗಿ, ಪ್ಲೇಟ್ ಕೊಡಿಲ್ಲ ಈ ಕಡೆಗೆ. ಅದ ಪ್ಲೇಟ್ ಕೊಡು ನನಗೆ.
ಆದರೂ ನಾನು ವಾಯ್ಸ್ ಓವರ್ ಕೊಡಂಗೆ ಮಾಡ್ಬಿಟ್ಲಲ್ಲ. ಯಾರೂ ಕತ್ತೆತ್ತಿಲ್ಲ.